Hello friends, welcome back to my channel. ಪಿಂಚಣಿ ಹಣ ಪಡಿತಾ ಇರೋಂಥವರಿಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಅಂತಲೇ ಹೇಳಬಹುದು. ಏಪ್ರಿಲ್ ತಿಂಗಳ ಪೆನ್ಷನ್ ಅಮೌಂಟು ಯಾವಾಗ ಬರುತ್ತೆ, ಇದ್ರ ಜೊತೆಗೆ ಈ ತಿಂಗಳು ಕೆಲವರಿಗೆ ಡಬಲ್ ಪೆನ್ಷನ್ ಅಮೌಂಟು ಬರುತ್ತೆ. ಯಾರ್ಯಾರಿಗೆ ಡಬಲ್ ಪೆನ್ಷನ್ ಅಮೌಂಟ್ ಬರುತ್ತೆ ಮತ್ತು ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಿದಾರಾ, ಈ ತಿಂಗಳು 2200 ರೂಪಾಯಿ ಅಮೌಂಟು ಬರುತ್ತಾ, ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ ಇಲ್ಲ, ಅಯ್ಯೋ ಏನೇನೋ ಹೇಳ್ತಿದ್ದಾರೆ ಅಂತ ಕೂಡ ನಿಮ್ಗೆ ಅನಿಸೋದಿಲ್ಲ. ಪಕ್ಕ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಹಾಗಾಗಿ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರೂ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ರಾಜ್ಯ ಸರ್ಕಾರದಿಂದ ವಿವಿಧ ರೀತಿಯ ಪೆನ್ಷನ್ ಅಮೌಂಟ್ಗಳು ಚಲಾವಣೆಯಲ್ಲಿ ಇದ್ದಾವೆ. ಮನಸ್ವಿನಿ ಯೋಜನೆ ಆಗಿರಬಹುದು, ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರಬಹುದು, ವೃದ್ಧಾಪ್ಯ ವೇತನ ಆಗಿರಬಹುದು, ವಿಧವಾ ಪೆನ್ಷನ್ ಅಮೌಂಟ್ ಆಗಿರಬಹುದು, ಅಂಗವಿಕಲ ಪೆನ್ಷನ್ ಅಮೌಂಟ್ ಆಗಿರಬಹುದು, ಹೀಗೆ ವಿವಿಧ ರೀತಿಯ ಪೆನ್ಷನ್ ಅಮೌಂಟು ಕರ್ನಾಟಕ ಸರ್ಕಾರದಲ್ಲಿ ಜಾರಿಗಿದೆ. ಯಾವುದೇ ಯೋಜನೆಯ ಹಣ ನಿಂತೋದ್ರೂ ಕೂಡ ಈ ಓಲ್ಡ್ ಪೆನ್ಷನ್ಗಳಾಗಿರಬಹುದು, ಪೆನ್ಷನ್ ಅಮೌಂಟ್ ಕೂಡ ಸ್ಟಾಪ್ ಆಗೋದಿಲ್ಲ. ಒಂದು ವಾರ 15 ದಿನ ಹೆಚ್ಚು ಕಮ್ಮಿ ಆದರೂ ಕೂಡ ಖಂಡಿತವಾಗ್ಲೂ ಕರೆಕ್ಟಾಗಿ ಹಾಕ್ತಾನೆ ಬರ್ತಾ ಇದ್ದಾರೆ. ಈಗ ಏಪ್ರಿಲ್ ನಡೀತಾ ಇದೆ ಅಲ್ವಾ, ಏಪ್ರಿಲ್ ತಿಂಗಳು ಪೆನ್ಷನ್ ಅಮೌಂಟ್ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ಒಂದು ಹೊಸ
ಅಪ್ಡೇಟ್ ಇದೆ. ಇದ್ರ ಜೊತೆಗೆ ಡಬಲ್ ಪೆನ್ಷನ್ ಅಮೌಂಟು ಯಾರಿಗೆ ಬರುತ್ತೆ, ಜೊತೆಗೆ 2200 ರೂಪಾಯಿಗೆ ಜಾಸ್ತಿ ಆಗಿದೆಯಾ, ಇದ್ರ ಬಗ್ಗೆ ಕೂಡ ನಾನು ಹೊಸ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಏಪ್ರಿಲ್ ತಿಂಗಳ ಪೆನ್ಷನ್ ಅಮೌಂಟು ಯಾವಾಗ ಬರುತ್ತೆ, ಈ ಪ್ರಶ್ನೆಗೆ ಉತ್ತರ ಬಂದು ಏಪ್ರಿಲ್ 15ನೇ ತಾರೀಕು ನಂತರ ನಿಮಗೆ ಹಣ ಬರುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ಏನಕ್ಕೆ ಇಷ್ಟು ಲೇಟು ಈ ಸಲ, ಅಥವಾ ಇನ್ನೂ ಸ್ವಲ್ಪ ಲೇಟ್ ಆಗುತ್ತಾ ಅಂದರೆ ಈ ಸಲ ಪೆನ್ಷನ್ ಅಮೌಂಟು ಸ್ವಲ್ಪ ಬರೋದು ಲೇಟ್ ಆದರೂ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಫೈನಾನ್ಷಿಯಲ್ ಇಯರ್ ಎಂಡಿಂಗ್ ಆಗಿರೋದ್ರಿಂದ ಮಾರ್ಚ್ 31ಕ್ಕೆ ಫಿನಾನ್ಷಿಯಲ್ ಇಯರ್ ಎಂಡಿಂಗ್ ಆಗಿದೆ. ಸೊ ಏಪ್ರಿಲ್ 1ನೇ ತಾರೀಕಿಂದ ಹೊಸ ಫಿನಾನ್ಷಿಯಲ್ ಇಯರ್ ಕೂಡ ಸ್ಟಾರ್ಟ್ ಆಗಿದೆ. ಈ ತಿಂಗಳು ಅಮೌಂಟ್ ಏನು ಹಾಕಬೇಕು, ಮಾರ್ಚ್ ತಿಂಗಳದು ಅದು 15ನೇ ತಾರೀಕು ನಂತರ ಹಾಕಬಹುದು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಕೆಲವು ಕಡೆ ಏನು ಹೇಳ್ತಿದ್ದಾರೆ ಅಂದರೆ ಅದಕ್ಕಿಂತ ಬೇಗ ಬಂದರೂ ಬರಬಹುದು. ಫಿನಾನ್ಷಿಯಲ್ ಇಯರ್ ಎಂಡಿಂಗ್ ಅಲ್ಲಿ ಏನಿರುತ್ತೆ ರೂಲ್ಸ್ ಅಂದರೆ ಒಂದು ವರ್ಷಕ್ಕೆ ಏನು ಅಮೌಂಟ್ನ ಹಾಕಿರ್ತಾರೆ ಆ ಅಮೌಂಟ್ನ ಗೌರ್ಮೆಂಟ್ ಕಡೆಯಿಂದ ಬಂದಿರೋ ಅಮೌಂಟ್ನ ಎಲ್ಲ ಕೂಡ ನಾವು ಕ್ಲಿಯರ್ ಮಾಡಿಬಿಡ್ಬೇಕು. ನೋಡಿ, ಈಗ Gruhalakshmi ಯೋಜನೆ ಅಮೌಂಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿರುತ್ತೆ ಒಂದು ವರ್ಷಕ್ಕೆ 28,000 ಕೋಟಿ ಅಂತ. ಸೊ ಅದು ಒಂದು ವರ್ಷದೊಳಗಡೆ ಕ್ಲಿಯರ್ ಆಗಬೇಕು. ಒಂದು ವರ್ಷದ ಮೇಲೆ ಅದು ಅಲ್ಲೇ ಇಟ್ಕೊಂಡಿದ್ರೆ ಅದು ವಾಪಸ್ಸು ಸರ್ಕಾರಕ್ಕೆ ಕೊಡಬೇಕಾಗುತ್ತೆ. ಸೊ ಈಗ ಪೆನ್ಷನ್ ಅಮೌಂಟ್ ಕೂಡ ಅದೇ ರೀತಿಯಾಗಿ ಆ ಡಿಪಾರ್ಟ್ಮೆಂಟ್ಗೆ ಏನು ಅಮೌಂಟ್ನ ಕೊಟ್ಟಿರ್ತಾರೆ ಒಂದು ವರ್ಷದೊಳಗಡೆ ಅದನ್ನು ಅವರು ಕ್ಲಿಯರ್ ಮಾಡಬೇಕು. ಸೊ ಒಂದು ಪ್ರಕಾರ ಏನು ಹೇಳ್ತಿದ್ದಾರೆ ಅಂದರೆ ಈ ತಿಂಗಳು ನಿಮಗೆ ಬೇಗ ಬರಬಹುದು ಅಥವಾ ಸ್ವಲ್ಪ ಲೇಟಾಗಿ ಕೂಡ ಬರಬಹುದು ಅಂತ ಹೇಳ್ತಿದ್ದಾರೆ. ಪೆನ್ಷನ್ ಅಮೌಂಟು ನಾರ್ಮಲಿ 15ನೇ ತಾರೀಕು ಮೇಲ್ಗಡೆ ನಿಮಗೆ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ನೋಡೋಣ, ಏಪ್ರಿಲ್ ಅಲ್ಲಿ ನಿಮಗೆ 15ನೇ ತಾರೀಕು ಮೇಲೇನೆ ಏಪ್ರಿಲ್ ತಿಂಗಳು ಪೆನ್ಷನ್ ಅಮೌಂಟ್ ಬರುತ್ತೆ. ಮತ್ತೆ ಈ ತಿಂಗಳು ಕೆಲವರಿಗೆ ಡಬಲ್ ಪೆನ್ಷನ್ ಅಮೌಂಟ್ ಬರುತ್ತೆ. ಯಾರ್ಯಾರಿಗೆ ಅಂತ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ. ನೀವು ಸಂಧ್ಯಾ ಸುರಕ್ಷೆ ಯೋಜನೆ ಆಗಿರಬಹುದು, ಮನಸ್ವಿನಿ ಆಗಿರಬಹುದು, ವೃದ್ಧಾಪ್ಯ ವೇತನ ಆಗಿರಬಹುದು, ಜೊತೆಗೆ ವಿಧವಾ ವೇತನ ಆಗಿರಬಹುದು, ಅಂಗವಿಕಲ ವೇತನ ಆಗಿರಬಹುದು. ಫೆಬ್ರವರಿ ತಿಂಗಳದು ಕೆಲವರಿಗೆ ಟೆಕ್ನಿಕಲ್ ರೀಸನ್ ಇಂದ ಗೌರ್ಮೆಂಟ್ ಕಡೆಯಿಂದ ಹೋಲ್ಡ್ ಮಾಡಿದ್ದಾರೆ, ಕೆಲವರಿಗೆ ಅಮೌಂಟೇ ಹಾಕಿಲ್ಲ. ಅಂಥವ್ರೆಲ್ರಿಗೂ ಕೂಡ ಈ ತಿಂಗಳು ಡಬಲ್ ಪೆನ್ಷನ್ ಅಮೌಂಟ್ ಬರುತ್ತೆ. ಅಂದರೆ ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸೇರಿ ನಿಮಗೆ ಅಮೌಂಟ್ ಬರುತ್ತೆ. ಫೆಬ್ರವರಿದು ಮತ್ತು ಮಾರ್ಚ್ದು ಅದನ್ನು ಬಿಟ್ಟು ನೀವು ಹೇಳ್ಬೋದು ಜಾಸ್ತಿ ಮಾಡಿದಾರೇನೋ ಅದಕ್ಕೇನೋ ನಮಗೆ ಅಮೌಂಟ್ ಜಾಸ್ತಿ ಬರುತ್ತೇನೋ ಅಂತ, ಆ ಥರ ಯಾವುದೇ ರೀತಿ ಇಲ್ಲ. ಲಾಸ್ಟ್ ಮಂತು ತುಂಬ ಅಂದರೆ ತುಂಬ ಜನಕ್ಕೆ ಪೆನ್ಷನ್ ಅಮೌಂಟು ಕ್ರೆಡಿಟ್ ಆಗಿರೋದಿಲ್ಲ, ಅಂಥವರಿಗೆ ಈ ಮಂತು ಡಬಲ್ ಪೆನ್ಷನ್ ಅಮೌಂಟು ಬರುತ್ತೆ. ಸೊ ಅವ್ರು ಮಾತ್ರ ಡಬಲ್ ಪೆನ್ಷನ್ ಅಮೌಂಟ್ನ ನಂಬ್ಕೋಬಹುದು. ಅದನ್ನು ಬಿಟ್ಟು ನೀವು ಬೇರೆ ರೀತಿಯಾಗಿ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ವಿಚಾರ ಬಂದು ಯಾವಾಗಲೂ ಡಿಸ್ಕಷನ್ ಆಗ್ತಾ ಇರೋದು ಪೆನ್ಷನ್ ಅಮೌಂಟು 2200 ರೂಪಾಯಿಗೆ ಜಾಸ್ತಿ ಆಗಿದೆಯಾ, ವಿಧವಾ ಪೆನ್ಷನ್ 2200 ಕೊಡ್ತಾರಾ, ಸಂಧ್ಯಾ ಸುರಕ್ಷೆಯಲ್ಲಿ ಕೊಡ್ತಾರಾ ಅಂತ ಸಾಮಾನ್ಯವಾಗಿ ಡೌಟ್ ಇದ್ದೇ ಇರುತ್ತೆ. ಹಾಗೆ ಪೆನ್ಷನ್ ಅಮೌಂಟ್ ಪಡೆಯೋರು ಪ್ರತಿದಿನ ನೀವು ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇರ್ತೀರಾ, ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ಗಳು ಇದ್ದೇ ಇರುತ್ತೆ. ಅರ್ಧ ಫೇಕ್ ಇನ್ಫಾರ್ಮೇಷನ್ ಇರುತ್ತೆ.
ನೋಡಿ, ಮೊದಲನೇದಾಗಿ ಮುಖ್ಯವಾಗಿ ಹೇಳೋದು ವಿಧವೆಯರ ಪೆನ್ಷನ್ ಅಮೌಂಟ್ ಏನಿದೆ ಅದನ್ನು 2200 ರೂಪಾಯಿಗೆ ಏರಿಕೆ ಮಾಡೋದ್ರ ಬಗ್ಗೆ. ಕರ್ನಾಟಕದಲ್ಲಿ 2200 ರೂಪಾಯಿ, ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಎಷ್ಟೆಷ್ಟು ಕೊಡ್ತಾರೆ, 3000 ರೂಪಾಯಿಗೆ ಏರಿಕೆ ಮಾಡಿರೋದ್ರ ಬಗ್ಗೆ, 4000 ರೂಪಾಯಿ ಏರಿಕೆ, 2600 ರೂಪಾಯಿಗೆ ಏರಿಕೆ, 2500 ರೂಪಾಯಿಗೆ ರಾಜಸ್ಥಾನದಲ್ಲಿ ಒಂದಷ್ಟು, ಮಹಾರಾಷ್ಟ್ರದಲ್ಲಿ ಒಂದಷ್ಟು, ಉತ್ತರ ಪ್ರದೇಶದಲ್ಲಿ ಒಂದಷ್ಟು ಏರಿಕೆ ಮಾಡಿ ಕರ್ನಾಟಕದಲ್ಲಿ 2200 ರೂಪಾಯಿಗೆ ಏರಿಕೆ ಮಾಡಿದ್ದಾರೆ ಅಂತ ಪ್ರತಿ ತಿಂಗಳು ವಿಡಿಯೋಗಳು ಬರ್ತಾನೆ ಇರ್ತವೆ. ಬಟ್ ಗೌರ್ಮೆಂಟ್ ಕಡೆಯಿಂದ ಇದ್ರ ಬಗ್ಗೆ ಯಾವುದೇ ರೀತಿಯ ಅಫಿಷಿಯಲ್ ನೋಟಿಫಿಕೇಷನ್ ಆಗಲಿ, ಅಫಿಷಿಯಲ್ ಇನ್ಫಾರ್ಮೇಷನ್ ಆಗಲಿ ಬಂದಿಲ್ಲ. ಅಂದರೆ ಹಣ ನಾವು ಜಾಸ್ತಿ ಮಾಡ್ತೀವಿ ಅಂತ ಯಾವ ಗೌರ್ಮೆಂಟು ಹೇಳಿಲ್ಲ, ಕೇಂದ್ರ ಸರ್ಕಾರನೂ ಹೇಳಿಲ್ಲ, ಅಥವಾ ನಮ್ಮ ರಾಜ್ಯ ಸರ್ಕಾರ ಕೂಡ ಹೇಳಿಲ್ಲ. ಒಂದು ವದಂತಿ ಪ್ರಕಾರ ಏನಂದರೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮುಂದೆ ಪಿಂಚಣಿ ಹಣವನ್ನು ಹೆಚ್ಚಿಗೆ ಮಾಡೋದ್ರ ಬಗ್ಗೆ ಮನವಿಗಳು ಆಗಾಗ ಸಲ್ಲಿಕೆ ಆಗ್ತಾನೆ ಇರ್ತವೆ. CM Siddaramaiah ಅವ್ರಿಗೂ ಪಿಂಚಣಿ ಅಮೌಂಟ್ ಜಾಸ್ತಿ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಿರ್ತಾರೆ. ಆ ಕಡೆ ನರೇಂದ್ರ ಮೋದಿ ಅವ್ರಿಗೂ ಕೂಡ ಪೆನ್ಷನ್ ಅಮೌಂಟ್ ಜಾಸ್ತಿ ಮಾಡಿ ಅಂತ ಒಂದಷ್ಟು ಏನಿರ್ತವೆ ಸಂಘ ಸಂಸ್ಥೆಗಳವರೆಲ್ಲ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾರೆ. ಬಟ್ ಯಾವುದೂ ಕೂಡ ಇನ್ನೂ ಅಫಿಷಿಯಲ್ ಆಗಿ ಏರಿಕೆನ ಮಾಡಿಲ್ಲ. ನಾವು ಏರಿಕೆ ಮಾಡಿದ್ದೀವಿ, ಈ ತಿಂಗಳಿಂದ ನಿಮಗೆ ಇಷ್ಟು ಹಣ ಬರುತ್ತೆ ಅಂತ ಯಾರು ಕೂಡ ಏರಿಕೆ ಮಾಡಿಲ್ಲ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಮುಖ್ಯವಾಗಿ ಹೇಳೋದೇ ವಿಧವೆಯರ ವೇತನ ಏನಿದೆ ಅದನ್ನು 2200 ರೂಪಾಯಿಗೆ ಏರಿಕೆ ಮಾಡಿದ್ದಾರೆ ಅಂತ. ಪ್ರಸ್ತುತವಾಗಿ ವಿಧವೆಯರ ಏನು ಅಮೌಂಟ್ ಕೊಡ್ತಾ ಇದ್ದಾರೆ, ಪೆನ್ಷನ್ ಅಮೌಂಟ್ ಬಂದು 800 ರೂಪಾಯಿ. 2200 ರೂಪಾಯಿಗೆ ಒಟ್ಟಿಗೆ ಜಾಸ್ತಿ ಮಾಡ್ತು ಅಂದರೆ ಸರ್ಕಾರಕ್ಕೆ 1400 ರೂಪಾಯಿ ಹೆಚ್ಚಾಗುತ್ತೆ. ಈ ರೀತಿಯಾಗಿ ಒಂದೇ ಸಲ ಅಷ್ಟು ಅಮೌಂಟ್ಗಳನ್ನ ಜಾಸ್ತಿ ಮಾಡೋ ಏನು ಹೇಳ್ಬೋದು ಸಂಭವ ತುಂಬ ಕಮ್ಮಿ. ಅಂದರೆ 800 ರೂಪಾಯಿಂದ ಡೈರೆಕ್ಟ್ 2200 ರೂಪಾಯಿಗೆ ಮಾಡೋ ಸಾಧ್ಯತೆ ಕೂಡ ಕಮ್ಮಿ ಇರುತ್ತೆ. ಆ ರೀತಿಯಾಗಿ ಯಾರು ನಂಬೋದಿಕ್ಕೆ ಹೋಗಬೇಡಿ. ಇನ್ನು ಅಂಗವಿಕಲರ ಪೆನ್ಷನ್ ಅಮೌಂಟ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಹೆಚ್ಚಿಗೆ ಕೊಡ್ತಾರೆ. ನಮ್ಮ ರಾಜ್ಯದಲ್ಲಿ 1400 ರೂಪಾಯಿ ಲಾಸ್ಟು. ಈಗ ಎಷ್ಟು ಏನು ಪೆನ್ಷನ್ ಅಮೌಂಟು ಕೊಡ್ತಾರೆ ಅಂದರೆ, 40% ಇರೋರಿಗೆ, ಅಂಗವಿಕಲತೆ 40% ಇದ್ದರೆ ಅವ್ರಿಗೊಂದಷ್ಟು ಅಮೌಂಟು, 50% ಇದ್ದವ್ರಿಗೊಂದು ಅಮೌಂಟು, 80% ಇದ್ದರೆ ಅವ್ರಿಗೆ ಎಷ್ಟು ಅಂಗವಿಕಲತೆ ಇದೆಯೋ ಅದ್ರ ಮೇಲೆ ಪೆನ್ಷನ್ ಅಮೌಂಟ್ನ ಕೊಡ್ತಾರೆ. ಆದರೆ ಬೇರೆ ರಾಜ್ಯಗಳಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಕೊಡ್ತಾರೆ. ನಮಗೂ ರಾಜ್ಯದಲ್ಲಿ ಹೆಚ್ಚಿಗೆ ಮಾಡಿ ಅಂತ ಅಂಗವಿಕಲರ ಕಡೆಯಿಂದ ಆ ಟೀಮ್ ಇರುತ್ತಲ್ಲ, ಅವರು ರಿಕ್ವೆಸ್ಟ್ನ ಮಾಡಿದ್ದಾರೆ. ಅದಲ್ಲದೆ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಕೊಡುವಂಥ ಪೆನ್ಷನ್ ಅಮೌಂಟು ನೀವು 80 ವರ್ಷ ಆದಮೇಲೆ 20% ಜಾಸ್ತಿ ಮಾಡ್ತೀರಾ, ಅಂಥ ಟೈಮಲ್ಲಿ ಅವ್ರು ಬದುಕೋ ಸಾಧ್ಯತೆಯೇ ಕಮ್ಮಿ ಇರುತ್ತೆ. ಅವ್ರ ವಯಸ್ಸಲ್ಲಿದ್ದಾಗ 60 ವರ್ಷ ಮೇಲ್ಪಟ್ಟಾಗೆ ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಿ ಅಂತ ಕೂಡ ರಿಕ್ವೆಸ್ಟ್ ಇದೆ. ಆದರೆ ರಾಜ್ಯ ಸರ್ಕಾರ ಇದನ್ನು ಮನ್ನಣೆಗೆ ತಗೊಂಡು ಅಧಿಕೃತವಾಗಿ ನಾವು ಇಷ್ಟು ಜಾಸ್ತಿ ಮಾಡಿದ್ದೀವಿ, ಇನ್ನು ಮುಂದೆ ಇಷ್ಟು ಜಾಸ್ತಿ ಬರುತ್ತೆ ಅಂತ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಆದೇಶನ ಹೊರಡಿಸಿಲ್ಲ. ಈ ರೀತಿಯ ಯಾವುದೇ ಫೇಕ್ ಇನ್ಫಾರ್ಮೇಷನ್ಗಳನ್ನ ನೀವು ನಂಬೋದಿಕ್ಕೆ ಹೋಗಬೇಡಿ. ಸದ್ಯಕ್ಕೆ ನಿಮಗೆ ಪ್ರತಿ ತಿಂಗಳು ಎಷ್ಟು ಬರ್ತಿದೆಯೋ ಪೆನ್ಷನ್ ಅಮೌಂಟು ಇನ್ನು ಮುಂದೆ ಕೂಡ ಅಷ್ಟೇ ಬರುತ್ತೆ. ಅದರಲ್ಲಿ ಏನು ಹೆಚ್ಚು ಇಲ್ಲ, ಕಡಿಮೆನೂ ಇಲ್ಲ. 800 ರೂಪಾಯಿ ಬರ್ತಿತ್ತು ವಿಧವೆಯರ ವೇತನ ಅಂದರೆ ಅಷ್ಟೇ. 1200 ರೂಪಾಯಿ ಸಂಧ್ಯಾ
ವೇತನ ಇದೆಯಲ್ಲ ಅದು ಅಷ್ಟೇ, ವೃದ್ಧಾಪ್ಯ ಪಿಂಚಣಿ 600 ರೂಪಾಯಿ ಅಷ್ಟೇ ಬರುತ್ತೆ ಹೊರತು ಜಾಸ್ತಿ ಅಂತೂ ಬರೋದಿಲ್ಲ. ಇನ್ನು ಡಬಲ್ ಪೆನ್ಷನ್ ಬಗ್ಗೆನೂ ಹೇಳ್ತೀನಿ ಆಲ್ರೆಡಿ, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಯಾರಿಗೆ ಲಾಸ್ಟ್ ಮಂತ್ ಅಂದರೆ ಫೆಬ್ರವರಿ ಮಂತ್ ಬಂದಿಲ್ವೋ ಅಂಥವ್ರಿಗೆ ಈ ತಿಂಗಳು 2 ಸಲ ಬರುತ್ತೆ ಡಬಲ್ ಪೆನ್ಷನ್. ಆಮೇಲೆ ಇನ್ನೊಂದು JCC ವರದಿ ಪ್ರಕಾರ 60 ವರ್ಷ ಮೇಲ್ಪಟ್ಟವರಿಗೆ 5%, 65 ವರ್ಷ ಮೇಲ್ಪಟ್ಟವರಿಗೆ 10%, 70 ವರ್ಷ ಮೇಲ್ಪಟ್ಟವರಿಗೆ 15%, 75 ವರ್ಷ ಮೇಲ್ಪಟ್ಟವರಿಗೆ 20% ಪೆನ್ಷನ್ ಅಮೌಂಟ್ ಜಾಸ್ತಿ ಬಗ್ಗೆ ಕೂಡ ಒಂದಷ್ಟು ವಿಡಿಯೋಗಳನ್ನ ನೀವು ನೋಡಿರ್ತೀರ. ಅದು ಒಂದು ನಿಜ. JCC ಒಂದು ವರದಿನ ಮಾಡಿದೆ. ಪೆನ್ಷನ್ ಅಮೌಂಟ್ ನೀವು ಏನು ಕೊಡ್ತಾ ಇದ್ದೀರಾ ಅದು 80 ವರ್ಷ ಮೇಲ್ಪಟ್ಟವ್ರು ಕೊಟ್ಟರೆ ನೀವು ಅಥವಾ 75 ವರ್ಷ ಮೇಲ್ಪಟ್ಟವ್ರಿಗೆ ಹೆಚ್ಚಿಗೆ ಮಾಡಿದ್ರೆ ಯಾವುದೇ ರೀತಿಯ ಲಾಭ ಇರೋದಿಲ್ಲ. 60 ವರ್ಷ ಮೇಲ್ಪಟ್ಟವರಿಗೆ ನೀವು ಕೊಡಿ ಅಂತ ಅದನ್ನು ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಕೂಡ ಪರಿಶೀಲನೆ ಮಾಡಿಲ್ಲ. ಇಲ್ಲಿವರೆಗೂ ಪೆನ್ಷನ್ ಅಮೌಂಟ್ ಜಾಸ್ತಿ ಮಾಡೋದ್ರ ಬಗ್ಗೆ ಗೌರ್ಮೆಂಟು ಒಪ್ಕೊಂಡಿಲ್ಲ, ಅದನ್ನು ಸೈಡಲ್ಲಿ ಇಟ್ಟಿದೆ. ಇನ್ನು ನಮ್ಮ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಅವರು ಕೂಡ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಕೇಂದ್ರ ಸರ್ಕಾರದವರು ಎಷ್ಟು ಬಾರಿ ಪೆನ್ಷನ್ ಅಮೌಂಟ್ನ ನೀವು ಜಾಸ್ತಿ ಮಾಡಿದ್ದೀರಾ, 1 ರೂಪಾಯಿ ಆದರೂ ಹೆಚ್ಚಿಗೆ ಮಾಡಿದ್ದೀರಾ, ವಿಧವಾ ವೇತನ ಆದರೂ ಹೆಚ್ಚಿಗೆ ಮಾಡಿದ್ದೀರಾ, ಮನಸ್ವಿನಿಧಿ ಯೋಜನೆ ಮಾಡಿದ್ದೀರಾ, ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ ನೀವು 1 ರೂಪಾಯಿ ಆದರೂ ಏನಾದರೂ ಹೆಚ್ಚಿಗೆ ಮಾಡಿದ್ದೀರಾ? ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಪೆನ್ಷನ್ ಅಮೌಂಟು ನೀವು ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡಿಲ್ಲ, ಇನ್ನು ನಾವೇ ಜಾಸ್ತಿ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಆ ರೀತಿಯಾಗಿ ನೋಡಿಕೊಂಡ್ರು ಕೂಡ ನಿಮಗೆ ಈಗ 600 ರೂಪಾಯಿ ಬರ್ತಿದೆ, ಅದರಲ್ಲಿ 5% ಜಾಸ್ತಿ ಮಾಡಿದ್ರು ಅಂದರೆ ಒಂದು 60 ರೂಪಾಯಿ 30 ರೂಪಾಯಿ ಜಾಸ್ತಿ ಬರುತ್ತೆ, 630 ರೂಪಾಯಿ ಬರುತ್ತೆ ಹೊರತು ನಿಮ್ಗೆ ಡಬಲ್ ಪೆನ್ಷನ್ ಎಲ್ಲಾಗುತ್ತೆ? 600 ಪ್ಲಸ್ 600 1200 ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇನ್ನು ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರುವಂತಹ 1200 ರೂಪಾಯಿ 10% ಜಾಸ್ತಿ ಮಾಡಿದ್ರೆ 120 ರೂಪಾಯಿ ಜಾಸ್ತಿ ಆಗುತ್ತೆ, 1320 ರೂಪಾಯಿ ಬರುತ್ತೆ. 20% ಜಾಸ್ತಿ ಮಾಡಿದ್ರೆ ನಿಮಗೆ 1200 ಅಂದರೆ 120 120 240, 1440 ರೂಪಾಯಿ ಅಷ್ಟೇ ಬರುತ್ತೆ ಹೊರತು ಡಬಲ್ ಡಬಲ್ ಆಗೋದಿಲ್ಲ. ಒಟ್ಟಿಗೆ ಯಾರೂ ಕೂಡ ಏನು ಕೊಡ್ತಿದ್ದಾರೋ ಅದಕ್ಕಿಂತ ಡಬಲ್ ಪೆನ್ಷನ್ ಅಮೌಂಟ್ನ ಕೊಡೋದಿಲ್ಲ. ಆದರೆ ಹೆಚ್ಚಿಗೆ ಮಾಡುವ ಸಾಧ್ಯತೆ ಇದೆ ಮುಂದಿನ ಬಜೆಟ್ಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂದರೆ ಆ ಟೈಮಲ್ಲಿ ಜನಗಳನ್ನ ಒಲಿಸೋದಕ್ಕೋಸ್ಕರ ಅಥವಾ ಅವ್ರಿಗೆ ಓಟ್ ಹಾಕಲಿ ಅನ್ನೋದಕ್ಕೋಸ್ಕರ ಸರ್ಕಾರಗಳು ಪೆನ್ಷನ್ ಅಮೌಂಟ್ ಜಾಸ್ತಿ ಮಾಡೋ ಸಾಧ್ಯತೆ ಇದೆ. ಬಟ್ ಇಲ್ಲಿವರೆಗೂ ಯಾರು ಕೂಡ ಹೆಚ್ಚಿಗೆನ ಮಾಡಿಲ್ಲ. ಈ ರೀತಿಯಾಗಿ ಯಾರು ಕೂಡ ನಂಬೋದಕ್ಕೂ ಹೋಗಬೇಡಿ. ಇನ್ನೇನು ಏಪ್ರಿಲ್ ಪೆನ್ಷನ್ ಅಮೌಂಟು ಬರುತ್ತೆ, ಬಂದಾಗ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿರಬಹುದು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching friends.